ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯದಲ್ಲಿ ಸದ್ಯಕ್ಕೆ ವಕ್ಫ್ ವಿವಾದ ತಣ್ಣಗಾಗಿದೆ. ಆದರೆ ವಕ್ಫ್ ವಿವಾದ ಮುಗಿಯೋ ತರಹದಲ್ಲಿ ಕಾಣಿಸ್ತಾ ಇಲ್ಲ. ಸದನದಲ್ಲಿ ವಕ್ಫ್ ವಿಚಾರವಾಗಿ ಪ್ರತಿಪಕ್ಷಗಳು ಒಬ್ಬರ ಮೇಲೆ ಒಬ್ಬರು ಗೂಬೆ ಕೂರಿಸ್ಕೊಂಡು ಬರ್ತಾ ಇದ್ರೆ, ಈ ಕಡೆ ರಾಜ್ಯ ಸರ್ಕಾರ ಅಧಿಕಾರಿಗಳಿಗೆ ಈ ಒಂದು ವಕ್ಫ್ ಈ ಗಲಾಟೆಗಳು ಇವೆಲ್ಲವೂ ಏನಾಗಿದೆಯಲ್ಲ, ಇದಕ್ಕೆ ಒಂದು ಪರಿಹಾರವನ್ನು ಸೂಚಿಸಿದೆ. ಆ ಪರಿಹಾರವನ್ನು ಕೇಳಿದಂತಹ ರೈತರು ಶಾಕ್ಗೆ ಒಳಗಾಗಿದ್ದಾರೆ ಮತ್ತು ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಂಡಿದ್ದಾರೆ. ಹಾಗಾದರೆ ಗೆಳೆಯರೆ, ರಾಜ್ಯ ಸರ್ಕಾರ ವಕ್ಫ್ ವಿವಾದಕ್ಕೆ ಕಂಡುಕೊಂಡಿರುವಂತಹ ಪರಿಹಾರ ಆದರೂ ಏನು? ನೋಟಿಸ್ ವಾಪಸ್ ತೆಗೆದುಕೊಳ್ತೀವಿ ಅಂತ ಹೇಳಿದಂತಹ ರಾಜ್ಯ ಸರ್ಕಾರ ಈಗ ಈ ರೀತಿಯಾಗಿರುವಂತಹ ಅನ್ಯಾಯ ಮಾರ್ಗವನ್ನು, ವಾಮ ಮಾರ್ಗವನ್ನು ಅನುಸರಿಸಿದ್ಯಾಕೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ವಕ್ಫ್ ವಿಚಾರವಾಗಿ ರಾಜ್ಯದಲ್ಲಿ ಎಷ್ಟೆಲ್ಲ ಗಲಾಟೆ ಆಯಿತು, ದೇಶವ್ಯಾಪಿ ಅದು ಯಾವ ರೀತಿಯಾಗಿ ಹಬ್ಬಿತು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ರಾಜ್ಯದಲ್ಲಿ ವಕ್ಫ್ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಗಲಾಟೆಗಳು ಎಲ್ಲವೂ ಆದರೂ ಕೂಡ ಆಗ ರಾಜ್ಯ ಸರ್ಕಾರ ಸ್ವತಃ CM Siddaramaiah ಅವರೇ ಹೇಳಿದ್ರು, ನಾವು ವಕ್ಫ್ ಅಂತ ಏನು ನೋಟಿಸ್ ಹೋಗಿದೆಯಲ್ಲ, ಯಾವ್ಯಾವ ಜಮೀನಿಗೆ, ಯಾವ್ಯಾವ ದೇವಸ್ಥಾನಗಳಿಗೆ, ಯಾವ್ಯಾವ ಮಠಗಳಿಗೆ ನೋಟಿಸ್ ಹೋಗಿದೆಯಲ್ಲ, ಆ ಎಲ್ಲ ನೋಟಿಸನ್ನು ನಾವು ವಾಪಸ್ ಪಡೆದುಕೊಳ್ತೀವಿ. ನೋಟಿಸ್ ವಾಪಸ್ ಪಡೆದುಕೊಳ್ಳೋದಕ್ಕೆ ಈಗ ನಾನು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ ಅಂತ ಸ್ವತಃ ಸಿದ್ದರಾಮಯ್ಯ ಅವರು ಹೇಳಿದ್ರು. ಹೌದು ಗೆಳೆಯರೆ, ಸಿದ್ದರಾಮಯ್ಯ ಅವರು ಹೇಳಿದ ಹಾಗೆ ನೋಟಿಸ್ ಏನೋ ವಾಪಸ್ ತೆಗೆದುಕೊಂಡಿದ್ದಾರೆ. ನೋಟಿಸ್ ವಾಪಸ್ ತೆಗೆದುಕೊಂಡ ನಂತರ ರೈತರ ಜಮೀನಿನ ಪಹಣಿಯಲ್ಲಿದೆಯಲ್ಲ ವಕ್ಫ್ ಅನ್ನುವಂತಹ ಹೆಸರು, ಅದನ್ನು ತೆಗೆಸೋಕೆ ಆಗ್ತಾ ಇಲ್ಲ. ಅದನ್ನು ತೆಗೆಸೋಕೆ ಆ ರೈತರಾಗಿರ್ಬೋದು ಮತ್ತು ಆ ಯಾರ್ಯಾರ ಆಸ್ತಿ, ಮನೆ, ಮಠ ಎಲ್ಲವನ್ನ ಕಳ್ಕೊಂಡಿದ್ದಾರಲ್ಲ, ಅವರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಚಪ್ಪಲಿ ಸವಿಸ್ತಾ ಇದ್ದಾರೆ ಹೊರತಾಗಿ ಅಲ್ಲಿ ಯಾವ ಕೆಲಸವೂ ಕೂಡ ಆಗ್ತಾ ಇಲ್ಲ. ಇದರ ಮಧ್ಯ ರಾಜ್ಯ ಸರ್ಕಾರ ಈಗ ಹೊಸದಾಗಿರುವಂತಹ ಪರಿಹಾರವನ್ನು ಕಂಡುಕೊಂಡಿದೆ. ವಕ್ಫ್ ಇಲಾಖೆಯ ಅಧಿಕಾರಿಗಳು ರೈತರನ್ನ ಕರೆಸಿ ಈ ಪರಿಹಾರವನ್ನು ಹೇಳ್ತಾ ಇದ್ದಾರೆ. ಈ ಪರಿಹಾರವನ್ನು ಕೇಳಿದಂತಹ ರೈತರು ಯಾಕಾದರೂ ನಾವು ಬಯಸಿ ಬಯಸಿ ಓಟ್ ಹಾಕಿದ್ವೋ ಅನ್ನುವಷ್ಟರ ಮಟ್ಟಿಗೆ ಬಂದು ಕುಳಿತಿದ್ದಾರೆ. ಆ ರೀತಿಯಾಗಿದೆ ಇವರ ಪರಿಹಾರ. ರಾಜ್ಯದಲ್ಲಿ ಇನ್ನೇನು ನಡೀತಾ ಇದೆ ಅನ್ನೋದು ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಎಲ್ಲವೂ ಕೂಡ ಇವರು ನಿಗೂಢತೆಯಲ್ಲಿ ನಡೆಸ್ತಾ ಇದ್ದಾರೆ. ಹಾಗಾದರೆ ಗೆಳೆಯರೆ, ವಕ್ಫ್ ಇಲಾಖೆಯ ಅಧಿಕಾರಿಗಳು ರೈತರಿಗೆ ಸೂಚಿಸಿದಂತಹ ಪರಿಹಾರ ಏನು ಅನ್ನೋದನ್ನು ಹೇಳ್ತೀವಿ. ಗೆಳೆಯರೆ, ಇದು ಆಗಿರುವಂತಹ ಘಟನೆ, ಇದು ಕೇವಲ ಒಂದು ಉದಾಹರಣೆ ಅಷ್ಟೇ. ಮೈಸೂರಿನ ಬಸವನ ದೇವಸ್ಥಾನ, ಕೃಷ್ಣರಾಜ ಕ್ಷೇತ್ರದಲ್ಲಿ ಒಂದು ಬಸವನ ದೇವಸ್ಥಾನ ಇದೆ. ಆ ದೇವಸ್ಥಾನದ ಆಸ್ತಿಯೂ ಕೂಡ ವಕ್ಫ್ ಅಂತ ಕ್ಲೇಮ್ ಮಾಡಿಕೊಂಡಿದೆ ಮತ್ತು ಅವರಿಗೆ ನೋಟಿಸ್ ಕೂಡ ಹೋಗಿದೆ. ನೋಟಿಸ್ ಬಂದ ತಕ್ಷಣ ಆ ದೇವಸ್ಥಾನದ ಆಡಳಿತ ಮಂಡಳಿ, ಅಲ್ಲಿನ ಸ್ಥಳೀಯ ಶಾಸಕರು ಎಲ್ಲರನ್ನೂ ಕೂಡ ಭೇಟಿಯಾಗಿದ್ದಾರೆ. ಅವರು ಇಲ್ಲ, ಈ ವಿಚಾರವನ್ನು ನಾವು ಸರ್ಕಾರಕ್ಕೆ ತಿಳಿಸ್ತೀವಿ, ಏನೂ ಆಗೋದಿಲ್ಲ ಅನ್ನುವಂತಹ ಭರವಸೆ ಎಲ್ಲವನ್ನೂ ಕೊಟ್ಟು ಕಳುಹಿಸಿದ್ದಾರೆ. ಆನಂತರದಲ್ಲಿ ಏನಾಯಿತು ಅಂದರೆ, ವಕ್ಫ್ ಇಲಾಖೆಯ ಅಧಿಕಾರಿಗಳು ಆ ದೇವಸ್ಥಾನದ ಆಡಳಿತ ಮಂಡಳಿಯವರನ್ನ ಕರೆಸ್ಕೊಂಡಿದ್ದಾರೆ. ಆಡಳಿತ ಮಂಡಳಿಯವರನ್ನ ದೇವಸ್ಥಾನದವರು ಕರೆಸಿಕೊಂಡ ನಂತರ ಅವರಿಗೆ ಹೇಳ್ತಾ ಇದ್ದಾರೆ, ಇಲ್ಲ ಇದು ವಕ್ಫ್ ಅಂತ ನಮೂದಾಗಿದೆ, ನೀವು ಕಾನೂನಾತ್ಮಕವಾಗಿ ಏನೇ ಹೋರಾಟ ಮಾಡಿದ್ರೂ ಕೂಡ ಇದು ಕಾನೂನಿನಲ್ಲಿ ವಕ್ಫ್ಗೆ ಸೇರಬೇಕಾದಂತಹ ಆಸ್ತಿಯಾಗತ್ತೆ, ಹಾಗಾಗಿ ನಾವು ಇದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಂಡಿದ್ದೇವೆ ಅಂತ. ಪರಿಹಾರ ಅಂದರೆ ಏನು? ಹಣ ಕೊಡ್ತೀರಾ ಸ್ವಾಮಿ ಅಂತ ಕೇಳಿದ್ರೆ, ಗೆಳೆಯರೇ, ಇದು ಹಣ ಕೊಡುವಂತಹ ಪರಿಹಾರ ಅಲ್ಲ. ರೈತರ ಜಮೀನನ್ನು ಕಳೆದುಕೊಂಡಂತಹ ರೈತರ ಮತ್ತು ಮನೆಯನ್ನು ಕಳೆದುಕೊಂಡಂತಹ ನಾಗರಿಕರಿಂದಲೇ ಹಣವನ್ನು ಕಿತ್ತುಕೊಳ್ಳುವಂತಹ ಪರಿಹಾರ ಇದು. ಆ ಪರಿಹಾರ ಏನು ಅಂತ ಕೇಳಿದ್ರೆ ನೀವು ಶಾಕ್ಗೆ ಒಳಗಾಗ್ತೀರಾ. ಅಂತಹ ಪರಿಹಾರವನ್ನು ರಾಜ್ಯ ಸರ್ಕಾರ ಈಗ ಕಂಡುಕೊಂಡಿದೆ. ಏನು ಹೇಳಿ ಆ ಪರಿಹಾರ ಗೆಳೆಯರೆ? ವಕ್ಫ್ ಇಲಾಖೆಯ ಅಧಿಕಾರಿಗಳು ಹೇಳ್ತಾರೆ ಏನು ಅಂದರೆ, ಒಂದು ಕೆಲಸ ಮಾಡಿ, ಈ ರೀತಿಯಾಗಿ ವಕ್ಫ್ ಅಂತ ನಿಮ್ಮ ಆಸ್ತಿಯ ಮೇಲೆ ನಮೂದಾಗಿದೆಯಲ್ಲ, ಇದು ಬಸವನ ದೇವಸ್ಥಾನದ ಆಡಳಿತ ಮಂಡಳಿಯವರಿಗೆ ವಕ್ಫ್ ಇಲಾಖೆಯ ಅಧಿಕಾರಿಗಳು ಹೇಳಿರೋದು. ನೀವು ಈ ರೀತಿಯಾಗಿ ವಕ್ಫ್ ಇಲಾಖೆ ಅಂತ ನಮೂದಾಗಿದೆ, ಇನ್ನು ಕಾನೂನಾತ್ಮಕವಾಗಿ ನೀವು ಏನೇ ಹೋರಾಟ ಮಾಡಿದ್ರೂ ಕೂಡ ಕೇಸು ನಿಮ್ಮ ಪರವಾಗಿ ಆಗೋದಿಲ್ಲ. ಹಾಗಾಗಿ ಒಂದು ಕೆಲಸವನ್ನು ಮಾಡಿ, ನೀವು ತಿಂಗಳು ತಿಂಗಳು ವಕ್ಫ್ ಇಲಾಖೆಗೆ ಬಾಡಿಗೆಯನ್ನು ಕಟ್ಟಿ ಅಂತ ಹೇಳ್ತಾರೆ. 30 ವರ್ಷಕ್ಕೆ ನಿಮಗೆ ಲೀಸ್ಗೆ ಹಾಕಿಕೊಡ್ತೀವಿ, ಆ ಒಂದು ವಕ್ಫ್ ಅನ್ನುವಂಥ ಹೆಸರೇನಿದೆಯಲ್ಲ ಅದರಲ್ಲಿ ನಾವು ಲೀಸ್ ಅಂತ ಮರುನೋಂದಣಿಯನ್ನು ಮಾಡಿಕೊಡ್ತೀವಿ, 30 ವರ್ಷಗಳ ಕಾಲ ನೀವು ತಿಂಗಳು ತಿಂಗಳು ಬಾಡಿಗೆಯನ್ನು ಕಟ್ಟಿ ಅಂತ ಈಗ ಅಧಿಕಾರಿಗಳು ಪರಿಹಾರವನ್ನು ಸೂಚಿಸ್ತಾ ಇದ್ದಾರೆ. ಎಂತಹ ಲಜ್ಜೆಗೆಟ್ಟವರಿರಬೇಕು ಅಂತ ಈಗ ಗೊತ್ತಾಯ್ತಾ ನಿಮಗೆ? ಏನು ಹೇಳಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಅಲ್ಲಿ ನೋಡಿದ್ರೆ ಸ್ವತಃ ಜಮೀರ್ ಅಹಮದ್ ಅವ್ರು ಹೇಳ್ತಾರೆ, ಇಲ್ಲ ನಾವು ರೈತರ ಜಮೀನಿಗೆ ಕೈ ಹಾಕೋದಿಲ್ಲ, ಯಾವ ಮಠ ಮಂದಿರಗಳಿಗೆ ನಾವು ಕೈ ಹಾಕೋದಿಲ್ಲ, ಜನರ ಮನೆಗಳಿಗೆ ನಾವು ಕೈ ಹಾಕೋದಿಲ್ಲ ಅಂತ ಸದನದಲ್ಲಿ ಹೇಳ್ತಾರೆ ಮತ್ತು ಮೀಡಿಯಾ ಮೈಕ್ಗಳ ಮುಂದೆ ಹೇಳ್ತಾರೆ. ಆದರೆ ಒಳಗೊಳಗೆ ಇವರು ಮಾಡ್ತಾ ಇರುವಂತಹ ಕೆಲಸ ಇಂತಹದ್ದು. ಇದನ್ನ ಕೇಳಿ ಆ ಬಸವನ ದೇವಸ್ಥಾನದ ಆಡಳಿತ ಮಂಡಳಿ ಶಾಕ್ಗೆ ಒಳಗಾಗಿದ್ದಾರೆ. ಅಂದರೆ ನಮ್ಮ ಆಸ್ತಿಗೆ ನಾವು ಬಾಡಿಗೆ ಕಟ್ಟಬೇಕಾ? ಅಂದರೆ ತಲೆತಲಾಂತರದಿಂದ ಇರುವಂತಹ ದೇವಸ್ಥಾನ ಅದು. ಆ ದೇವಸ್ಥಾನವನ್ನು ಉಳಿಸಿಕೊಳ್ಳಬೇಕು ಅಂದರೆ ವಕ್ಫ್ ಇಲಾಖೆಗೆ ಬಾಡಿಗೆಯನ್ನು ಕಟ್ಟಬೇಕಂತೆ ತಿಂಗಳು ತಿಂಗಳು. ಇದು ಕೇವಲ ದೇವಸ್ಥಾನದ ವಿಚಾರ ಮಾತ್ರ ಅಲ್ಲ ಗೆಳೆಯರೇ, ಈಗ ಇಲ್ಲಿರುವಂತಹ ಯಾರ್ಯಾರ ರೈತರ ಜಮೀನಿನಲ್ಲಿ ವಕ್ಫ್ ಅನ್ನುವಂತಹ ಹೆಸರು ನೋಂದಣಿಯಾಗಿದೆಯಲ್ಲ, ಯಾರ್ಯಾರ ಪಹಣಿಯಲ್ಲಿ ವಕ್ಫ್ ಹೆಸರಿದೆಯಲ್ಲ, ಎಲ್ಲರಿಗೂ ವಕ್ಫ್ ಇಲಾಖೆಯ ಅಧಿಕಾರಿಗಳು ಕರೆಸಿಕೊಳ್ತಾರೆ. ವಕ್ಫ್ ಇಲಾಖೆಯ ಅಧಿಕಾರಿಗಳು ಕರೆಸಿಕೊಂಡು ಸೇಮ್ ಇದೇ ತರಹ ಹೇಳ್ತಾರೆ. ಪಾಪ ಈ ದೇವಸ್ಥಾನದ ಆಡಳಿತ ಮಂಡಳಿ ಅವರು ಇವರು ಕೋರ್ಟ್ಗೆ ಹೋಗ್ಬೋದು, ಪಾಪ ರೈತರು ಎಲ್ಲಿಗೆ ಹೋಗಬೇಕು? ಆ ಉಳುಮೆ ಮಾಡೋದನ್ನು ಬಿಟ್ಟು ಬರೀ ಕೋರ್ಟು ಕಚೇರಿ ಅಂತ ಅಲಿಯೋ ತರಹ ಮಾಡ್ತಾ ಇದ್ದಾರೆ. ಆದರೆ ಈಗ ಕೋರ್ಟು ಕಚೇರಿ ಅಲಿಯೋದು ಬೇಡ ಅಂದರೆ ವಕ್ಫ್ಗೆ ಬಾಡಿಗೆ ಕಟ್ಟಬೇಕಂತೆ. ಗೆಳೆಯರೆ, ಇಂತಹ ಒಂದು ಕೆಲಸಕ್ಕೆ ಈಗ ರಾಜ್ಯ ಸರ್ಕಾರ ಮುಂದಾಗಿದೆ. ರಾಜ್ಯ ಸರ್ಕಾರ ಈ ವಿಚಾರವಾಗಿ ಬಹಳ ಅಂದರೆ ಬಹಳ ಓಲೈಸುವ ಪ್ರಯತ್ನವನ್ನು ಯಾಕೆ ಮಾಡ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಅದರ ಜೊತೆಗೆ ಈಗ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಷನ್ನಲ್ಲಿ ಈ ಒಂದು ವಿಚಾರ ಅಥವಾ ಈ ಎಲ್ಲ ಅಧ್ಯಯನ ಅವೆಲ್ಲವೂ ಕೂಡ ನಡೀತಾ ಇವೆ. ಬಹಳಷ್ಟು ಜನ ಅಂದುಕೊಂಡಿದ್ರು ಏನು ಅಂದರೆ, ಈ ಡಿಸೆಂಬರ್ ಅಧಿವೇಶನದಲ್ಲಿ, ಚಳಿಗಾಲದ ಅಧಿವೇಶನದಲ್ಲಿ ವಕ್ಫ್ ಕಾಯ್ದೆಗೆ ತಿದ್ದುಪಡಿಯನ್ನು ನರೇಂದ್ರ ಮೋದಿ ಸರ್ಕಾರ ತರುತ್ತೆ, ಆ ನಂತರದಲ್ಲಿ ನಾವು ಇನ್ನೂ ಆರಾಮಾಗಿ ಇರಬಹುದು ಅಂತ ಅಂದುಕೊಂಡಿದ್ರು. ಆದರೆ ವಿಪಕ್ಷಗಳು ಮತ್ತೆ ಟೈಮನ್ನು ಕೇಳಿದ್ವು. ವಿಪಕ್ಷಗಳು ಈ ವಿಚಾರವಾಗಿ ಮಾಡೋದಕ್ಕೆ, ಅಂದರೆ ಈ ತಿದ್ದುಪಡಿ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಯಾಕೆ ಅಂತ ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ. ವಿಪಕ್ಷಗಳು ಮಾತೆತ್ತಿದ್ರೆ ವಕ್ಫ್ ವಿಚಾರವಾಗಿ ಈ ಒಂದು ಸಮುದಾಯವನ್ನು ನೀವು ತುಳಿಯುವಂತಹ ಪ್ರಯತ್ನ ಮಾಡ್ತಾ ಇದ್ದೀರಿ ಅಂತ ಸದನವನ್ನು ಹಾಳು ಮಾಡ್ತಾ ಇದ್ದಾರೆ. ಮತ್ತು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಷನ್ನ ಮೀಟಿಂಗ್ಗಳೇನಿದೆಯಲ್ಲ, ಅಲ್ಲಿಯೂ ಕೂಡ ವಕ್ಫ್ ಕಾಯ್ದೆಗೆ ತಿದ್ದುಪಡಿಗೆ ಆ ವಿಪಕ್ಷಗಳ ಯಾವ ಸದಸ್ಯರು ಕೂಡ ಒಪ್ತಾ ಇಲ್ಲ. ಹಾಗಾಗಿಯೇ ಅದು ಈಗ ಬಜೆಟ್ ಅಧಿವೇಶನಕ್ಕೆ ಮುಂದೆ ಹೋಗಿದೆ. ಸೊ ಈ 3 ತಿಂಗಳ ಒಳಗಾಗಿ ಇನ್ನು ಎಷ್ಟೆಷ್ಟು ಆಸ್ತಿಗಳು, ಎಷ್ಟೆಷ್ಟು ರೈತರ ಜಮೀನುಗಳು ವಕ್ಫ್ ಆಗುತ್ತೋ ದೇವರಾಣೆಗೂ ಗೊತ್ತಿಲ್ಲ ಗೆಳೆಯರೆ. ಇಂತಹ ಒಂದು ವಿಚಾರದಲ್ಲಿ ಬಹಳ ಬೇಗ ಈಗ ಒಂದು ಕಾನೂನು ಆಗಲೇಬೇಕು ಮತ್ತು ದೊಡ್ಡ ಮಟ್ಟದ ಹೋರಾಟವಂತೂ ಆಗಲೇಬೇಕು. ಯಾಕೆಂದರೆ ರೈತರು ಎಲ್ಲಿ ಕಟ್ತಾರ್ರಿ? ಮೊದಲೇ ಅವರಿಗೆ ಉಳುಮೆ ಮಾಡಿ ಅದರಿಂದ ಬಂದಂತಹ ದುಡ್ಡಿನಿಂದ ಅವರು ಬದುಕು ಸಾಗಿಸೋದೇ ಹೆಚ್ಚಾಗಿರುತ್ತೆ. 1 ಎಕರೆ 2 ಎಕರೆ ಇಟ್ಕೊಂಡಿರ್ತಾರೆ. ಅಂತಹ ರೈತರು ಇವರಿಗೆ ತಿಂಗಳ ತಿಂಗಳ ಬಾಡಿಗೆ ಕಟ್ಟಬೇಕಂತೆ. ಅವರ ಆಸ್ತಿಗೆ, ತಲೆತಲಾಂತರದಿಂದ ಅಲ್ಲಿ ಉಳುಮೆ ಮಾಡಿಕೊಂಡು ಬಂದಂತಹ ರೈತರ ಆಸ್ತಿಗೆ, ಅವರೇ ಖರೀದಿ ಮಾಡಿದಂತಹ ಆಸ್ತಿಗೆ, ಅವರ ಪೂರ್ವಜರು ಅಲ್ಲಿ ಉಳುಮೆ ಮಾಡಿಕೊಂಡು ಅವರ ಪೂರ್ವಜರು ನೆಲೆಸಿದಂತಹ ಆಸ್ತಿಗೆ ಅವರೇ ಬಾಡಿಗೆ ಕಟ್ಟಬೇಕು ಅಂದರೆ ಇದು ಎಂತಹ ವಿಪರ್ಯಾಸ ಅನ್ನೋದು ನಿಜಕ್ಕೂ ಕೂಡ ಊಹಿಸೋಕೆ ಆಗೋದಿಲ್ಲ. ರಾಜ್ಯ ಸರ್ಕಾರ ಈ ರೀತಿಯಾಗಿರುವಂತಹ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅಂತ ಯಾರೂ ಕೂಡ ಅಂದುಕೊಂಡಿರಲಿಲ್ಲ. ಇದನ್ನು ಪ್ರಶ್ನೆ ಮಾಡಬೇಕಾಗಿದ್ದಂತಹ ನಮ್ಮ ಕರ್ನಾಟಕದ BJP ಪಕ್ಷ ಇದೆಯಲ್ಲ, ಅವರು ಮಾತ್ರ ಒಂದು ಕಡೆಯಿಂದ ಹೋರಾಟ ಮತ್ತು ಅವರವರ ಬಣ ರಾಜಕೀಯದಲ್ಲಿ ಅವರು ಬ್ಯುಸಿಯಾಗಿ ಬಿಟ್ಟಿದ್ದಾರೆ. ಒಂದು ಕಡೆ ವಿಜಯೇಂದ್ರ ಅವರು, ಒಂದು ಕಡೆ ಯತ್ನಾಳ್ ಅವರು. ಯತ್ನಾಳ್ ಅವರು ನಾನು ಹೋರಾಟ ಮಾಡ್ತೀನಿ ಅಂತ ಅವರು ವಿಜಯೇಂದ್ರ ಅವರನ್ನು ಕೆಳಗಡೆ ಇಳಿಸೋದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ ಹೊರತಾಗಿ ಈ ವಕ್ಫ್ನಿಂದ ತೊಂದರೆಗೆ ಒಳಗಾದಂತಹ ರೈತರ ಪರವಾಗಿ ಅವರು ಹೋರಾಟವನ್ನು ಮಾಡ್ತಾ ಇಲ್ಲ ಅಂತ ನಂಗೆ ಅನಿಸ್ತಾ ಇದೆ. ಯಾಕೆಂದರೆ ಈಗ ಅಧಿಕಾರಿಗಳು ಬಾಡಿಗೆ ಕೇಳ್ತಾ ಇದ್ದಾರೆ ಅಂದಾಗ ಇದರ ಬಗ್ಗೆ ಸದನದಲ್ಲಿ ಚರ್ಚೆ ಆಗಬೇಕು. ಆದರೆ ಸದನದಲ್ಲಿ ಈ ವಿಚಾರ ಚರ್ಚೆಯೇ ಆಗ್ತಾ ಇಲ್ಲ. ಇದು ಗೆಳೆಯರೆ ವಕ್ಫ್ ಒಂದು ವಿವಾದಕ್ಕೆ ರಾಜ್ಯ ಸರ್ಕಾರ ಕಂಡುಕೊಂಡಂತಹ ಪರಿಹಾರ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.